ನಮ್ಮ ಊರು ಮೂಲತಃ ಬಂದ್ಬಿಟ್ಟು ಬಿಜಾಪುರ ಡಿಸ್ಟಿಕ್ಕು, ಇಂಡಿ ಅಂತ ಒಂದು ಗ್ರಾಮ ಸರ್. ಅಂದರೆ ತಾಲೂಕಾ ಪ್ಲೇಸ್ ಅದು. ಸೊ ಇಂಡಿ ತಾಲೂಕು ಅಲ್ಲೇ ಇರೋದು, ಅಟ್ಮೋಸ್ಟ್ ಇಂಡಿನೇ ಎಲ್ಲ ಅಲ್ಲೇ ಇದ್ದಿರೋದು ಸರ್. ಮುಂಚೆ ಎಲ್ಲ ಬೆಂಗಳೂರಲ್ಲೇ ಇದ್ದಿದ್ದು ಸರ್, ಸಿನಿಮಾ ಇಂಡಸ್ಟ್ರಿಯಲ್ಲಿ, ಅದಾದಮೇಲೆ ಮಾಧ್ಯಮದಲ್ಲಿ, ಅದಾದಮೇಲೆ ನಂತರ ಮತ್ತು ಹಾಗಾಗಿ ಮಾಧ್ಯಮದಲ್ಲಿ ಇದ್ದೆ. ಅವು ಸಿನಿಮಾ ಆಗಲಿ, ನಾಟಕ, ಅದು ಇದು ಮಾಡ್ತೇವೆ. ನಾಟಕದಲ್ಲೂ ಕೂಡ ಮಾಡಿದೆ ಬೆಂಗಳೂರಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಸೊ ಏನು ಕರೋನಾ ಬಂದ್ಬಿಡ್ತು, ನೋಟ್ ಬ್ಯಾನ್ ಬಂದ್ಬಿಡ್ತು. ಅದಕ್ಕಿಂತ ಮುಂಚೆ ನೋಟ್ ಬ್ಯಾನು ಎಷ್ಟೋ 6 ಕೋಟಿ, 8 ಕೋಟಿ 7 ಸ್ಟಾರ್ ಹೋಟೆಲಲ್ಲಿ ಮಾತುಕತೆ ಆಗಿತ್ತು, ಎಲ್ಲ ಆಗಿತ್ತು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ಹೆಸರಾಂತ ನಿರ್ದೇಶಕ ಕೂಡ ಅನಿಸ್ಕೊಳ್ತಾ ಇದೆ, ಅಸೋಸಿಯೇಟ್ ಆಗಿ ಮಾಡಿದೆ ತುಂಬ ಚಿತ್ರಗಳಲ್ಲಿ. ತದನಂತರ ಏನಾಯಿತು ಅಂದರೆ, ಅದು ಅವರು ಅಡ್ವೊಕೇಟು ಬೇಡ ಅಂತಿದ್ದಾರೆ, ನಮ್ಮ ಅಡ್ವೊಕೇಟು, ನಮ್ಮ ಪರ್ಸನಲ್ PA ಬೇಡ ಅಂತಿದ್ದಾರೆ, ನೋಟ್ ಬ್ಯಾನು ಹಾಗೆ ಹೀಗೆ ಬೇಡ, ದುಡ್ಡು ತರ ಅದು ಹೊರಗೆ ಬೇಡ ಅಂತಿದ್ದಾರೆ, ಹಾಗೆ ಹಾಗೆ ಅಂತ ಅರ್ಧಕ್ಕೆ ಪ್ರೊಡಕ್ಷನ್ ಒಂದು ಅರ್ಧಕ್ಕೆ ಸ್ಟಾಪ್ ಆಗಿ ಅದು ಆಗಿ ಎಲ್ಲ ಆಗೋಯ್ತು ಸರ್. 2-3 ಸಿನಿಮಾ ಅರ್ಧಕ್ಕೆ ನಿಂತೋಯ್ತು ನನ್ನ ಸ್ವಂತ ಓನ್ ಡೈರೆಕ್ಷನಲ್ಲಿ. ಸೊ ತದನಂತರ ನಾನು ಛಲ ಬಿಡದೆ ಅದು ಇದು ಮಾಡ್ತಾನೆ ಈ ಸೋಷಿಯಲ್ ವರ್ಕ್ ಮಾಡ್ತಾ ಬಂದೆ, ಜನಗಳ ಸೇವೆ, ಸಮಾಜ ಸೇವೆ ಮಾಡ್ತಾನೆ ಬಂದೆ. ಆಲ್ ಓವರ್ ಕರ್ನಾಟಕ ಸ್ಟೇಟ್ ಈ ರಿಪೋರ್ಟರ್ ಆಗಿ ಯಾವುದೇ ಕಡೆಯಲ್ಲಿ ಯಾವುದೇ ಆಫೀಸಲ್ಲಿ ಆಗಲಿ ಒಂದೇ ಒಂದು ರೂಪಾಯಿ ಕರಪ್ಷನ್ ಇಲ್ಲ ಸರ್. ಯಾರ ಕಡೆಯಿಂದ ದುಡ್ಡು ಲಂಚ ಆ ಥರದ್ದು ಇಲ್ಲದೇ ಜನಸೇವೆ ಮಾಡಿದ್ದೀನಿ ಸರ್. ಹಾಗಾಗಿ ಕೆಲವು ರಾಷ್ಟ್ರ ಪ್ರಶಸ್ತಿಗಳು, ಸೇವಾರತ್ನ ರಾಷ್ಟ್ರ ಪ್ರಶಸ್ತಿ ಕೂಡ ಹುಡ್ಕೊಂಡು ಬಂದಿರೋದು, ಮಾಧ್ಯಮ ಚಕ್ರವರ್ತಿ ಅಂತ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅದು ಕೂಡ
ಸರ್, ಇವಾಗ ಇದು ಸೋಷಿಯಲ್ ವರ್ಕಿಂದ ಬಂದಿರೋದು ಅವಾರ್ಡ್ ಅಥವಾ ನಿಮಗೆ ಆ ಫಿಲಮಲ್ಲಿ ವರ್ಕ್ ಮಾಡ್ತಾ ಇದ್ರಲ್ಲ ಅಂತ ಹೇಳಿದ್ರಲ್ಲ, ಅದ್ರ ಸೋಷಿಯಲ್ ವರ್ಕ್.
ಸೋಷಿಯಲ್ ವರ್ಕ್, ಜರ್ನಲಿಸ್ಟು 2 ಅವಾರ್ಡ್ ಬಂದಿದೆ ಸರ್ ಇವತ್ತಿನ ದಿವಸದಲ್ಲಿ.
ಹಾಂ ಹಾಂ ಓಕೆ, ಓ super sir, super.
ಅಂದರೆ life Time achievement ಅಂತ ಇಲ್ಲಿ ಒಂದು ಬಂದಿದೆ.
ಹಾಂ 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 ಹಾಂ
ಸೊ ಇದು ಡಾಕ್ಟರೇಟ್ ಕೂಡ ಬಂದಿದೆ ಇಲ್ಲಿ, ಡಾಕ್ಟರೇಟ್ ಕೂಡ, ಅದು ಕೂಡ ಜರ್ನಲಿಸ್ಟ್ ಇದಂತ ಬಂದಿರೋದು ಇಲ್ಲಿ
Super sir, super sir.
Journalism ಸಿಕ್ಕಿರತಕ್ಕಂಥದ್ದು.
ಎಷ್ಟೊಂದು ಖುಷಿ ಆಗ್ತಾ ಇದೆ ಸರ್ ಇವಾಗ ನಿಮಗೆ ಅವಾರ್ಡ್ ಸಿಕ್ಕಿರೋದು?
ಸಂತೋಷ ಅನ್ನೋದಕ್ಕಿಂತ ಇನ್ನೂ ಎಷ್ಟೋ ಜನಗಳಿದ್ದಾರೆ.
ಹಾಂ ಹಾಂ
ಸೊ ಸಿಗದೇ ಇರೋ ಪ್ರಶಸ್ತಿಗಳು ಸಿಕ್ಕಿರಲ್ಲ, ಎಷ್ಟೋ ನ್ಯಾಯಯುತವಾಗಿ ಕೆಲಸ ಮಾಡಿರ್ತಾರೆ ಸರ್, ಅವ್ರಿಗೆ ಸಿಕ್ಕಿಲ್ಲ.
ಹಾಂ ಹಾಂ
ದಯವಿಟ್ಟು ಅಂಥವ್ರಿಗೆ ಗುರುತಿಸಿ ಏನು ಕೊಡ್ತಾ ಇದ್ದಾರೆ ಅದು ತುಂಬ ಉತ್ತಮವಾದಂಥದ್ದು. ಯಾವುದೇ ದುಡ್ಡು ತೊಗೊಳ್ದೇನೆ ಈ ಥರ ಗುರುತಿಸಿ ಕೊಡ್ತಾ ಇದ್ದಾರಲ್ಲ, ಅದು ದೊಡ್ಡದು ಡಾಕ್ಟರೇಟು.
ಹಾಂ ಹಾಂ ಹಾಂ
ಅಂದರೆ ಕೆಲವೊಬ್ರು ಏನೇನೋ ಸಂಸ್ಥೆಗಳಿದ್ದಾವೆ ಸರ್, ದುಡ್ಡು ತಗೊಳ್ಳೋದು ಮಾಡೋದು ಅಂತ.
ಹೌದು ಹೌದು ಹೌದು.
ಬಟ್ ನನ್ನನ್ನು ಎಲ್ಲೋ ಇರೋ ಬಿಜಾಪುರ ಎಲ್ಲಿ, ಇದು ಎಲ್ಲಿ, ಮಹಾರಾಷ್ಟ್ರ ಈ ಕಡೆ, ಬೆಂಗಳೂರು ಈ ಕಡೆ ತುಂಬ ದೂರ ಆದರೂ ಗುರುತಿಸಿ ಈ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ನೊಂದಂಥ ಇಂಥ ಸೇವೆ ಮಾಡೋಂಥವ್ರಿಗೆ ಸಿಗಲಿ ಅಂತ ಬಯಸ್ತಾ ಇದ್ದೀನಿ ಸರ್.
ಆಮೇಲೆ ಮಾಧ್ಯಮ ವರ್ಗದಲ್ಲೂ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ ಸರ್, ನಿಮ್ಮದು ಅಂದರೆ ಯಾವುದು ಏನು ಪತ್ರಿಕೆ ಏನಾದರೂ ಇದೆಯಾ, ಏನು ಕತೆ?
ಪತ್ರಿಕೆ ಕೂಡ ಇದೆ ಸರ್, ಪತ್ರಿಕೆ ದಿನಪತ್ರಿಕೆ ಇದೆ, ವಿಜಯ್ ಓಲೆ ಅಂತಿದೆ, ಇನ್ನೊಂದು ಇನ್ನೂ ಬರ್ತಾ ಇದೆ, ಇನ್ನು ಡೈಲಿ ಪತ್ರಿಕೆ ಇದೆ, ಆಮೇಲೆ ಮಂತ್ಲಿ ಮಾಸಿಕ ಪತ್ರಿಕೆ ಕೂಡ ಇದೆ.
ಹಾಂ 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 ಹಾಂ
ಸೊ ಆ ಥರ ಪತ್ರಿಕೆ ಕೂಡ ಇದೆ ಸರ್. ನಮ್ಮನ್ನು ಗುರುತಿಸಿ ಎಲ್ಲೋ ಇರೋ ಬಿಜಾಪುರ ಎಲ್ಲೋ ಇರೋದ ಗುರುತಿಸಿ ಸರ್ ಗುರುತಿಸಿಬಿಟ್ಟು ಅವರಿಗೆ ಸರ್ಗೆ ಒಂದು ಎರಡು ಮಾತು ಕೇಳ್ಕೊಳ್ತೀನಿ ಸರ್. ಅವರೇ ಗುರುತಿಸಿದ್ದು, ನನ್ನನ್ನು ಗುರುತಿಸಿಬಿಟ್ಟು ಕರೆದಿದ್ದಾರೆ ಸರ್, ಪ್ರಶಸ್ತಿಗೆ ನೀವು ಅರ್ಹರಿದ್ದೀರಿ ಅಂತ.
ಸರ್, ಹಾಂ ಹಾಂ ಸರ್, ಇವಾಗ ಎಷ್ಟೊಂದು ಖುಷಿ ಆಗ್ತಾ ಇದೆ ನಿಮಗೆ ಇವಾಗ ಇವ್ರಿಗೆ ಅವಾರ್ಡ್ ಸಿಕ್ಕಿರೋದು ಇವಾಗ?
ಇವರು ಸೇವಾ, ಇವರು ಜರ್ನಲಿಸಮಿಂದ ಒಳ್ಳೆ ಸೇವಾ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಒಳ್ಳೆ ಹೆಸರು ಪಡೆದಿರುವಂಥ ವ್ಯಕ್ತಿ. ವಿಜಯಪುರ ಪತ್ರಿಕೆನೂ ಯಾವುದೇ ತೊಂದರೆ ಇಲ್ಲದೆ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸೇರೋ ಥರ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಕೃತಜ್ಞತೆ ಹೇಳ್ತಾ ಇದ್ದೀವಿ. ಈ ಗೌರವ ಡಾಕ್ಟ್ರೇಟ್ ಬರ್ದಿದ್ದಕ್ಕೆ ನಮಗೇನು ತುಂಬ ಸಂತೋಷ ಇದೆ. ಇಂಥ ವ್ಯಕ್ತಿಗಳಿಗೆ ಸಿಗಬೇಕಿದು ಇಂಥದ್ದು. ಮತ್ತು ಇನ್ನೂ ಬೇರೆ ಬೇರೆ ಅವಾರ್ಡ್ಗಳು ಬರಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir, thank you.